KODAGU DWANI digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಪುಸ್ತಕ ಓದಿರುವೆ ಎಂದ ಶಾಸಕ ಪೊನ್ನಣ್ಣ. ವಿರಾಜಪೇಟೆ ಪಟ್ಟಣದಲ್ಲಿ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ. ಕೊಡಗು ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ಅಂಬೇಡ್ಕರ್ ಪ್ರತಿಮೆ ಅನಾವರಣ. ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಇನ್ನಿತರ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಜಯಂತಿ ಕಾರ್ಯಕ್ರಮ. ವಿರಾಜಪೇಟೆಯ ಅಂಬೇಡ್ಕರ್ ಭವನ ಲೋಕಾರ್ಪಣೆ ಮಾಡಿದ ಶಾಸಕ ಎ.ಎಸ್. ಪೊನ್ನಣ್ಣ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ವಿವಿಧ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು ಹಾಗೂ ಪದಾಧಿಕಾರಿಗಳ ಪಾಲ್ಗೊಳ್ಳುವಿಕೆ. ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಶಾಸಕ ಎ.ಎಸ್. ಪೊನ್ನಣ್ಣ, ಹಲವು ದಶಕಗಳಿಂದ ಬಹು ಬೇಡಿಕೆಯಾಗಿದ್ದ ಡಾಕ್ಟರ್ ಅಂಬೇಡ್ಕರ್ ಭವನ.
ಸಮಾಜದ ಮುಖ್ಯವಾಹಿನಿಯ ಕಡೆ ಯಾವತ್ತೂ ಕೂಡ ಕಣ್ಮಾಡದೇ ಇರುವಂಥ ದೊಡ್ಡ ಸಮುದಾಯ ಇದೆ, ವಾಸ ಇದೆ. ನಾನು ವಿರಾಜಪೇಟೆ ವಿಧಾನಸಭಾಕ್ಕೆ ಸೀಮಿತವಾಗಿ ಮಾತಾಡಬೇಕಾದ್ರೆ ನಾನು ಹೋಗದೆ ಇರುವಂಥ ಆಡಿಯೇ ಇಲ್ಲ, ಹೋಗದೆ ಇರುವಂಥ ಕಾಲೋನಿಗಳಿಲ್ಲ. ಅವರ ಜೀವನ ಮತ್ತು ಪಟ್ಟಣದಲ್ಲಿ ವಾಸವಾಗಿರುವಂಥ ಜೀವನದಲ್ಲಿರುವಂಥ ಅಂತರವನ್ನು ನೋಡಿದ್ರೆ ಸಮಾನತೆ ಇದೆಯಾ ಇಲ್ವೋ ಅಂತ ಹೇಳುವಂಥ ಪ್ರಶ್ನೆಗೆ ನೇರ ಉತ್ತರ ಸಿಗ್ತದೆ. ಇವತ್ತಿಗೂ ಕೂಡ ಈ ದೇಶದಲ್ಲಿ ಬಹಳಷ್ಟು ಮಾತಾಡ್ತಾರೆ. ಇದು ನಾನು ರಾಜಕೀಯವಾಗಿ ಈ ವೇದಿಕೆಯನ್ನು ಬಳಸಲಿಕ್ಕೆ ಇಚ್ಛೆ ಪಡೋದಿಲ್ಲ. ಆದರೆ ಒಂದು ಸಮಾಜದ ಮತ್ತು ಒಂದು ದೇಶದ ಪ್ರಗತಿಯನ್ನು ತಾವು ಕಾಣಬೇಕಾದ್ರೆ ಬಡವರು ಮತ್ತು ಶ್ರೀಮಂತರ ಮಧ್ಯೆ ಇರುವಂಥ ಅಂತರ ಏನಿದೆಯಲ್ಲ, ಅದು ಕಮ್ಮಿ ಆಗ್ತಾ ಇದೆಯಾ ಜಾಸ್ತಿ ಆಗ್ತಾ ಇದೆಯಾ ಅಂತ ಹೇಳುವಂಥ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಪ್ರಗತಿ ಕಾಣ್ತಾ ಇದೆಯಾ ಇಲ್ವಾ ಅಂತ ಹೇಳೋದಕ್ಕೆ ಉತ್ತರ ಸಿಗ್ತದೆ. ಈ ನೀವು ಯಾರ ಭಾಷಣನೂ ಕೂಡ ಕೇಳೋದು ಬೇಕಾಗಿಲ್ಲ, ಯಾವ ವಾಟ್ಸ್ಯಾಪ್ ಯೂನಿವರ್ಸಿಟಿನ ನೋಡೋದು ಬೇಕಾಗಿಲ್ಲ. ದಯವಿಟ್ಟು ವಾಟ್ಸ್ಯಾಪ್ ನೋಡಬೇಡಿ ತಾವೆಲ್ಲ. ಈ ಪ್ರಶ್ನೆಗೆ ಉತ್ತರ ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ರಾಜ್ಯಸಭೆಯಲ್ಲಿ ಕೊಟ್ಟರು. ಅಂಬಾನಿಗಳು, ಅದಾನಿಗಳು ಅವರ ಸ್ವಂತ ಅಷ್ಟು, ಅವರ ಸಂಪತ್ತೆಷ್ಟು ಮತ್ತು ಬಡತನದ ರೇಖೆಯ ಕೆಳಗಡೆ ಇರುವಂತಹ ಜನಸಂಖ್ಯೆಯ ಪ್ರತಿಷ್ಠೆ ಎಷ್ಟು.
ಎಷ್ಟು ಸಂಖ್ಯೆಯಲ್ಲಿ ಇವತ್ತು ಬಡತನ ರೇಖೆಯಲ್ಲಿ ಜನ ಇದ್ದಾರೆ ಅಂತ ಹೇಳೋದಕ್ಕೆ ಪ್ರಶ್ನೆಗೆ ಉತ್ತರ ತೋಡಿ ಹುಡುಕಿ. ಶ್ರೀಮಂತರು ಶ್ರೀಮಂತರಾಗ್ತಾನೆ ಇದ್ದಾರೆ, ಬಡವರು ಬಡವರಾಗ್ತಾನೆ ಇದ್ದಾರೆ. ಆದರೆ ಅಂತರ ಹೆಚ್ಚಾಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ. ಇದಕ್ಕೆ ಅವ್ರು ಜವಾಬ್ದಾರರು ಇವ್ರು ಜವಾಬ್ದಾರರು ಅಂತ ನಾನು ಆರೋಪ ಮಾಡಕ್ ಹೋಗಲ್ಲ, ಆದರೆ ಇದು ಸತ್ಯ. ಇವತ್ತು ಈ ದೇಶದ 90 ಭಾಗ ಸಂಪತ್ತು 3ರಿಂದ 4% ಜನರ ಕೈಯಲ್ಲಿದೆ ಅಂತ ಹೇಳೋದು ಸತ್ಯ ಅಲ್ವಾ? ಅಂದ್ರೆ ಉಳಿದ ಜನ. ಅದರಿಂದನೇ ನಮ್ಮ ಸಂವಿಧಾನದ ಅಡಿಯಲ್ಲಿ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಸರ್ಕಾರಗಳು ಯಾವ ರೀತಿ ಅಭಿವೃದ್ಧಿ ಕಾಮಗಾರಿಗಳಿರ್ಬೋದು, ಆಡಳಿತ ಇರ್ಬೋದು, ಕಾನೂನಿನ ರಚನೆ ಇರ್ಬೋದು ಮಾಡಬೇಕು. The directive principles of state policy, ನಿರ್ದೇಶನಗಳು ರಾಜ್ಯಾಂಗಕ್ಕೆ ಯಾವ ರೀತಿ ತಾವೆಲ್ಲ ಕೂಡ ನೀತಿಗಳನ್ನು ರೂಪಿಸಬೇಕು, ಕಾನೂನನ್ನು ರಚನೆ ಮಾಡಬೇಕು. ಅದರಲ್ಲಿ ಹೇಳ್ತಾರೆ, ಈ ದೇಶದ ಸಂಪತ್ತು ಎಲ್ಲರಿಗೂ ಸೇರಿದಂಥದ್ದು, ಯಾವ ಕಾರಣಕ್ಕೂ ಕೂಡ ಸರ್ಕಾರಗಳು ಇದನ್ನ ಕ್ರೋಢೀಕರಣ ಆಗಲಿಕ್ಕೆ ಬಿಡಬಾರ್ದು. ಮೊನಾಪಲಿಗೆ ಅವಕಾಶ ಇಲ್ಲ, ಒಂದೇ ಕಡೆ ಇದು ಸಂಗ್ರಹಣೆ ಆಗಕ್ಕೆ ಕ್ರೋಢೀಕರಣಕ್ಕೆ ಅವಕಾಶ ಇಲ್ಲ. ಸರ್ಕಾರಗಳು ಅಂತ ರೀತಿಯನ್ನ ರೂಪಿಸಬಾರ್ದು, ಅದಕ್ಕೆ ತದ್ವಿರುದ್ಧವಾದಂಥ ನೀತಿಯನ್ನ ರೂಪಿಸಿ ನಮ್ಮ ಸಂಪತ್ತನ್ನ ಪ್ರತಿ ಬಡವರಿಗೆ, ಪ್ರತಿ ನಾಗರಿಕನಿಗೆ ಹಂಚುವಂಥ ಕೆಲಸವನ್ನ ಮಾಡಬೇಕು. ಇವತ್ತು ಸರ್ಕಾರ ತಂದಂಥ 5 ಗ್ಯಾರಂಟಿಗಳನ್ನ ಪದೇ ಪದೇ ಟೀಕೆಯನ್ನು ಮಾಡ್ತಾ ಇದೆ. ಆದರೆ ದಯವಿಟ್ಟು ಸಂವಿಧಾನನ ಓದಿ ಅದರ ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿಗಳು ಸರ್ಕಾರದಲ್ಲಿರುವಂಥ ಮಂತ್ರಿಗಳಿಗೆ, ಶಾಸಕರಿಗೆ ಜೇಬಿಗೆ ಹೋಗ್ತಾ ಇದೆಯಾ, ಅಲ್ಲ ಬಡವರಿಗೆ, ಮಹಿಳೆಯರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಹೋಗ್ತಾ ಇದೆಯಾ ಅಂತ ಹೇಳುವಂಥ. ಇವತ್ತು ಗೃಹಲಕ್ಷ್ಮಿಯ ಮೂಲಕ 2,000 ರೂಪಾಯಿ ಪ್ರತಿ ಮಹಿಳೆಗೆ ತಲುಪ್ತಾ ಇದೆಯಾ ಇಲ್ವಾ? ಬಡವರಿಗೆ ತಲುಪ್ತಾ ಇದೆಯಾ ಇಲ್ವಾ? ದಲಿತರಿಗೆ ತಲುಪ್ತಾ ಇದೆಯಾ ಇಲ್ವಾ? ಶೋಷಿತ ವರ್ಗಕ್ಕೆ ತಲುಪ್ತಾ ಇದೆಯಾ ಇಲ್ವಾ? ಉಚಿತವಾಗಿ ವಿದ್ಯುತ್ ಶಕ್ತಿ ಶ್ರೀಮಂತರಿಗ ಬಡವರಿಗ? ಅನ್ನಭಾಗ್ಯ 10 ಕೆಜಿ ಅಕ್ಕಿ ಬಡವರಿಗ ಶ್ರೀಮಂತರಿಗ? ಇದು ಸಂವಿಧಾನದ ಆಶಯಗಳು. ಅದರಿಂದ ನಾನು ವಿಧಾನಸಭೆಯಲ್ಲಿ ಘಂಟಘೋಷವಾಗಿ ಎದೆ ತಟ್ಟಿ ಹೇಳಿದ್ದೇನೆ, ನಮ್ಮ ಸರ್ಕಾರ ಕೊಟ್ಟಂತ 5 ಗ್ಯಾರಂಟಿಗಳನ್ನ ಈ ದೇಶ ಅಲ್ಲ, ಇಡೀ ಪ್ರಪಂಚದ ಯಾವ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ, ಮುಂದಕ್ಕೆ ಸಾಧ್ಯ ಕೂಡ ಆಗೋದಿಲ್ಲ. 52,000 ಕೋಟಿ ಹೊರೆಯನ್ನ ಹೊತ್ತಿ ಇವತ್ತು ಸರ್ಕಾರ 5 ಗ್ಯಾರಂಟಿಗಳನ್ನ ಬಡವರಿಗೋಸ್ಕರ, ಶೋಷಿತರಿಗೋಸ್ಕರ ಕೊಡುವಂತ ಕೆಲಸವನ್ನು ಮಾಡಿದ್ರೆ ಅದನ್ನ ಜೀರ್ಣಿಸ್ಕೊಳ್ಳೋಕ್ಕಾಗದೆ ಟೀಕೆಯನ್ನು ಮಾಡ್ತಾರೆ.
ಆದರೆ ಈ ಎಲ್ಲ ಟೀಕೆಗಳ ಮಧ್ಯೆ 5 ವರ್ಷ ಮುಂದಕ್ಕೆ ಬಂದ ನಮ್ಮ ಸರ್ಕಾರ ಮತ್ತೆ ಅದನ್ನು ಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವ ಸಂಪುಟದ ಸದಸ್ಯರು ರಾಜ್ಯಾದ್ಯಂತ ಘೋಷಣೆಯನ್ನು ಮಾಡಿ ಇವತ್ತು ಮುಂಬರುವಂಥ ವರ್ಷಕ್ಕೆ ಕೂಡ 50,000 ಕೋಟಿಯನ್ನು ಮೀಸಲಿಟ್ಟು ಆಯವ್ಯಯವನ್ನು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿ. ಇದಾಗಿದೆ, ಅಭಿವೃದ್ಧಿನೇ ಇಲ್ಲ. ಅರೆ, ಅಭಿವೃದ್ಧಿ ಇಲ್ಲ ಅಂತ ಅರ್ಥ ಏನಿದೆ? ಜನರಿಗೆ ದುಡ್ಡು ಕೊಡೋದು ಅಭಿವೃದ್ಧಿ ಅಲ್ವಾ? ಒಬ್ಬ ಮಹಿಳೆ 12 ತಿಂಗಳು ಆ ದುಡ್ಡನ್ನು ಸಂಗ್ರಹಿಸಿ ಒಂದು ಫ್ರಿಜ್ಜನ್ನು ತಗೊಂಡ್ರೆ ಅವ್ರ ಮನೆಯಲ್ಲಿ ಆಗುವಂಥ ಅಭಿವೃದ್ಧಿ ಅಲ್ವಾ? ಒಂದು ಫ್ಯಾನನ್ನು ಅವ್ರ ಮನೆಗೆ ಅಳವಡಿಸಿದ್ರೆ ಅಭಿವೃದ್ಧಿ ಅಲ್ವಾ? ಅವಳ ಮಕ್ಕಳಿಗೆ ಒಂದು ಶೂ ತೆಗೆದುಕೊಟ್ಟು ಒಳ್ಳೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕಳಿಸ್ಕೊಟ್ರೆ ಅಭಿವೃದ್ಧಿ ಅಲ್ವಾ? ಬಡವರ ಮನೆಯಲ್ಲಾಗೋದು ಅಭಿವೃದ್ಧಿ ಅಲ್ಲ. ಶ್ರೀಮಂತರಿಗೆ ಕಟ್ಟುವಂಥ ದೊಡ್ಡ ದೊಡ್ಡ ಸೇತುವೆಗಳು, ತನ್ನ ಸ್ವಂತ ಉಪಯೋಗಕ್ಕೆ ಕಟ್ಕೊಳ್ಳುವಂಥ ಫ್ಲೈಟ್ಗಳು ಅಭಿವೃದ್ಧಿ. ಇದನ್ನ ಜೀರ್ಣಿಸ್ಕೊಳ್ಳೋಕ್ಕಾಗದೇ ಇರುವಂಥ ಶಕ್ತಿಗಳು ಇವತ್ತು ಕೂಡ ಸಮಾಜದಲ್ಲಿದೆ. ಇದನ್ನೇ ಹೋರಾಟ ಮಾಡಿ ಇವರನ್ನ ತೊಲಗಿಸಿದ್ರೆ ಮಾತ್ರ ಪೂರ್ಣವಾದಂಥ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಈ ದೇಶಕ್ಕೆ ಸಿಗುತ್ತೆ ಅಂತ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ನ ನಾವು ಇವತ್ತು ಕೂಡ ನೆನೆಸ್ಕೋಬೇಕಾಗುತ್ತೆ. ಅದರಿಂದ ಬಂಧುಗಳೇ, ನಾನು ತಮ್ಮಲ್ಲಿ ಇಷ್ಟೇ ಬಂದು ಇದು ಮಾಡ್ಕೊಳ್ತೀನಿ. ದಯವಿಟ್ಟು ನಮ್ಮ ಸಂವಿಧಾನ ಕನ್ನಡದಲ್ಲೂ ಕೂಡ ಸಿಗ್ತದೆ, ಆಂಗ್ಲ ಭಾಷೆಯಲ್ಲೂ ಕೂಡ ಸಿಗ್ತದೆ. ದಯವಿಟ್ಟು ಅದನ್ನು ಓದಿ ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ತಾವು ಸ್ಮರಿಸಬೇಕಾದ್ರೆ, ನಿಜವಾಗ್ಲೂ ಅವ್ರಿಗೆ ಏನಾದ್ರು ಒಂದು ಕೊಡುಗೆಯನ್ನು ಕೊಡಬೇಕಾದ್ರೆ ದಯವಿಟ್ಟು ಸಂವಿಧಾನದಲ್ಲಿ ನಡೆದಂಥ ಹಲವಾರು ಚರ್ಚೆಗಳನ್ನು ಅಧ್ಯಯನ, ಈ ದೇಶದ ಇತಿಹಾಸ ಮತ್ತು ಈ ದೇಶದ ಭವಿಷ್ಯ ಎರಡನ್ನೂ ಕೂಡ ನೀವು ಆ ಸಂವಿಧಾನದ ಅಡಿನಲ್ಲಿ ಕಾಣಲಿಕ್ಕೆ ಸಾಧ್ಯ. ಅವರು ಬಂದಂಥ ಒಂದು ಜೀವನ ಶೈಲಿ, ಅವ್ರು ನಡ್ಸ್ಕೊಂಡ್ಬಂದಂಥ ದಾರಿ ಖಂಡಿತವಾಗಿ ಎಲ್ಲರೂ ಕೂಡ ಓದುವಂಥದ್ದು. ಆದರೆ ಇತಿಹಾಸ, ಪ್ರಪಂಚದ ಇತಿಹಾಸವನ್ನೇ ಯಾವತ್ತೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರು ಈ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಮಧ್ಯಪ್ರದೇಶದಲ್ಲಿ ಹುಟ್ಟಿದ್ರು, ಇವತ್ತು ಮಹಾರಾಷ್ಟ್ರದ ಮೂಲೆ ಮೂಲೆಗಳಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಹಲವಾರು ದೊಡ್ಡ ದೊಡ್ಡ ಯೋಜನೆಗಳು, ಕಾರ್ಯಕ್ರಮಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕಾದ್ರೆ, ಅವರಿಗೆ ನಿಜವಾಗಲೂ ನಾವು ಸ್ಮರಿಸಬೇಕಾದ್ರೆ ಸಂವಿಧಾನವನ್ನು ಅಧ್ಯಯನ ಮಾಡಿ ಸಂವಿಧಾನದ ಅಡಿಯಲ್ಲಿರುವಂಥ ಎಲ್ಲ ಹಕ್ಕುಗಳನ್ನು ಎಲ್ಲ ಶೋಷಿತರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಕೊಡೋವರೆಗೂ ನಿಜವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ಅದರಿಂದ ಇದರ ಕಡೆ ನಾವು ಗಮನ ಹರಿಸಿ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಡ ಜನರ ಪರ ಆಗ್ತಾ ಇರುವಂಥ ಹಲವಾರು ಕಾರ್ಯಕ್ರಮಗಳು, ಇದು ಬಹುಶಃ ಅದನ್ನೆಲ್ಲ ತಿಳಿಸುವಂಥ ಒಂದು ವೇದಿಕೆ ಅಲ್ಲ, ಆದರೆ ರಸ್ತೆಗಳಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಬಡವರಿಗೆ ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟು ಇವತ್ತು ಅಭಿವೃದ್ಧಿ ಕಡೆ ನಾವೆಲ್ಲರೂ ಕೂಡ ನಡೀತಾ ಇದ್ದೀವಿ. ಅದಕ್ಕೆ ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಆಸ್ಪತ್ರೆಗಿರ್ಬೋದು, ಆಸ್ಪತ್ರೆ ಇವತ್ತು ಸರ್ಕಾರಿ ಆಸ್ಪತ್ರೆಯನ್ನು 400 ಬೆಡ್ ಆಸ್ಪತ್ರೆ ಮಾಡಿ ನಾವು ಜಿಲ್ಲಾ ಮಟ್ಟಕ್ಕೆ ಮೇಲ್ದರ್ಜೆಗೊಳಿಸ್ತೀವಿ ಅಂತ ಹೇಳುವಂಥ ಘೋಷಣೆ ಇರ್ಬೋದು. ಪೊನ್ನಂಪೇಟೆಯಲ್ಲಿ ನೂತನವಾಗಿ ಒಂದು ಆಸ್ಪತ್ರೆಯ ನಿರ್ಮಾಣ ಇರ್ಬೋದು, ವಿರಾಜಪೇಟೆಯಲ್ಲಿ ಇರುವಂಥ ಆಸ್ಪತ್ರೆಯ ಮೇಲ್ದರ್ಜೆ ಇರ್ಬೋದು. ಈ ರೀತಿಯಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಘೋಷಣೆಗಳ ಆಯವ್ಯಯದಲ್ಲಿ ಮಾಡಿದ್ದಾರೆ. ರಸ್ತೆಗಳಿಗೆ ಹೆಚ್ಚಾಗಿ ಅನುದಾನವನ್ನು ಕೊಟ್ಟಿದ್ದಾರೆ. ಕಾಲೋನಿಗಳ ಉನ್ನತೀಕರಣಕ್ಕೆ SCP TSP ಇದರ ಕೆಳಗಡೆ ಅನುದಾನವನ್ನು ಕೊಟ್ಟಿದ್ದಾರೆ. ವಿದ್ಯುತ್ ಶಕ್ತಿಗೆ ವಿಶೇಷವಾದಂಥ ಕಾರ್ಯಕ್ರಮವನ್ನು 220 ಕೋಟಿ ರೂಪಾಯಿಯ ಕಾರ್ಯಕ್ರಮವನ್ನು ಘೋಷಣೆ ಮಾಡಿ ಈಗಾಗಲೇ ತಾವೆಲ್ಲ ಕಾಣ್ತಾ ಇರುವಂಥ ರಸ್ತೆ ಬದಿನಲ್ಲಿರುವಂಥ ಕಂಬಗಳನ್ನು ಅಳವಡಿಸುವಂಥ ಕೆಲಸ ನಡೀತಾ ಇದೆ. ಹಾಗೆ ಹಲವಾರು ಅಭಿವೃದ್ಧಿ ಕಾಮಗಾರಿಯನ್ನು ಕೊಟ್ಟ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ತಮ್ಮೆಲ್ಲರ ಆಶೀರ್ವಾದದಿಂದ ನಾವು ಯಾವುದೇ ಟೀಕೆ ಟಿಪ್ಪಣಿಗಳಿಗೆ ಹೆದರದೆ ಬಡವರ ಪರ, ಶೋಷಿತರ ಪರ ನಿಲ್ಲುವಂಥ ಕೆಲಸವನ್ನು ಮಾಡ್ತೀವಿ ಅಂಥೇಳಿ ತಮಗೆ ವಿಶ್ವಾಸವನ್ನು ಕೊಡೋ ಕೆಲಸವನ್ನು ಇವತ್ತು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಭಾಳ ಮುಖ್ಯವಾಗಿ ನೋಡಿ ಯಾವ ಥರ ವಿಪರ್ಯಾಸ ಇದೆ ಅಂತ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ, 2025ನೇ ಇಸುವಿನಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಸಂವಿಧಾನ ಶಿಲ್ಪಿಯ ಮೊದಲನೆಯ ಪುತ್ಥಳಿ ಅನಾವರಣಗೊಳ್ತಾ ಇದೆ. ಅಂದರೆ 78 ವರ್ಷ ಕಾಯಬೇಕಾಯ್ತು. ಬಹುಶಃ ಇದೇ ಒಂದು ಸಣ್ಣದಾದಂಥ ಉದಾಹರಣೆ. ಸಂಪೂರ್ಣವಾದಂಥ ಸ್ವಾತಂತ್ರ್ಯ ದೊರಕಬೇಕಾದ್ರೆ ಹೋರಾಟಗಳು ಭಾಳಷ್ಟು ಮಾಡಬೇಕು. ನಮ್ಮ ಸ್ನೇಹಿತರು ಗಿರೀಶ್ ಅವರು ಕ್ರಾಂತಿಗೀತೆಯನ್ನು ಹಾಡಿದರು, ಕಟ್ಟುತ್ತೇವೆ ನಾವು ಕಟ್ಟುತ್ತೇವೆ. ಯಾವ ಸಮಾಜದ ನಿರ್ಮಾಣದ ಕಲ್ಪನೆಯ ಕ್ರಾಂತಿಗೀತೆಯಲ್ಲಿ ಅವ್ರು ಆಡಿದ್ರಲ್ಲ, ಅದಷ್ಟು ಸುಲಭದ ವಿಚಾರ ಅಲ್ಲ. ಅದಕ್ಕೆ ಭಾಳ ಪ್ರಾಮಾಣಿಕತೆ ಬೇಕು, ಬದ್ಧತೆ ಬೇಕು. ಆ ಪ್ರಾಮಾಣಿಕತೆಯ ಮತ್ತು ಬದ್ಧತೆಯ ಹೋರಾಟಕ್ಕೆ ಕೈ ಜೋಡಿಸಿದ್ರೆ ಖಂಡಿತವಾಗಿ ಒಂದಲ್ಲ ಒಂದು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂಥ ಭಾರತ ದೇಶವನ್ನು, ನಾಡನ್ನು, ಸಮಾನತೆಯನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ತಮಗೆಲ್ಲರಿಗೂ ಕೂಡ ನಾನು ಇವತ್ತು ಅನಾವರಣಗೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಹಳ ಸುಂದರವಾಗಿ ಆ ಪುತ್ಥಳಿಯನ್ನು ಮಾಡಿದ್ದಾರೆ. ಅದಕ್ಕೆ ಸಮಿತಿಯವರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಅಂಬೇಡ್ಕರ್ ಜಯಂತಿಯ ದಿನಾಚರಣೆಯನ್ನು ಬಹಳ ಐತಿಹಾಸಿಕವಾಗಿ ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕೊಡಗಿನ ಜನತೆ ಯಾವತ್ತೂ ಮರೆಯಲಾರದಂತೆ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಅಂತ ಭಾಳ ಹೆಮ್ಮೆಯಿಂದ ಹಾಗೂ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ವಿರಾಜಪೇಟೆ ಪುರಸಭೆಯ ಪ್ರಥಮ ಪ್ರಜೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.